ಸುಮ್ಮನೆ ಉಳಿದಿದ್ದೇನೆ. ಯಾಕೆ?
ಯಾಕೆ?
ಬದುಕಿದರೆ ಬದುಕಲಿ ಬಡ ಜೀವ ಎಂಬ ಕಾರಣಕ್ಕಾಗಿ. ನಿನ್ನನ್ನು ತಿಳಿಯುವುದು ನನಗೆ ಕಷ್ಟ ಇಲ್ಲ, ಬಹಳ ಸುಲಭ.
ಏನು?
ನನ್ನನ್ನು ನಿನಗೆ ಅಷ್ಟೆಲ್ಲ ಸುಲಭದಲ್ಲಿ ತಿಳಿಯಲಿಕ್ಕೆ ಆಗುದಿಲ್ಲ. ನೀನೇ ಅಲ್ಲೋ ಮಹಾರಣ್ಯಪುರದಾಧಿಕಾರಿ, ಅವರೇ ಕೌಮಾಸುರ, ಅವರ ಭಗಿನಿ ಮಹಿತಾರಣಿ ಕೆಟ್ಟವಳೆ ಅಂತ ಘೋರ ರೂಪವಾಗಿ ಈ ರೂಪವನ್ನು ಅಂತ ಬಂದದ್ದು ಯಾಕೆ?
ಯಾಕೆ? ಹಾ
ನನ್ನನ್ನು ಮೋಸಗೊಳಿಸುವ ಉದ್ದೇಶ. ಹಾಗಾಗಿ ನೀನು ಮಾಡುವಂತ ತಪ್ಪು ಬಂತು ನಿಮ್ಮ ಕುಲಕ್ಕೆ ವಿನಾಶ.
ಬೇಡ, ತಪ್ಪಾಯ್ತು, ಕ್ಷಮಿಸಿ.
ಮಾಡಿದ ತಪ್ಪಿಗೆ ನೀನು ಒಬ್ಬನಿಗಲ್ಲ, ನಿನ್ನ ಕುಲವೇ ನಾಶವಾಗಲಿ, ನಿನ್ನ ಕುಲವೇ ನಾಶವಾಗಲಿ, ಕುಲವೇ ನಾಶವಾಗಲಿ.
ಬೇಡ.
ಕ್ರೋಧೋಪಮಾನದಿಂ ಕಂಗೆಟ್ಟ ಕಾಮಾಂಧೆ, ಕ್ರೋಧೋಪಮಾನದಿಂ ಕಂಗೆಟ್ಟ ಕಾಮಾಂಧೆ, ನೇಗಿಲು ಸಿಡಿದು ಗರ್ಜಿಸುವ ಬೇಳೆಗಳು ಸಾಧಿಸಿದ ಬೆಳಕದ ನೋಡು ನೋಡೆಂದು.
ಅದೇ ಆದ್ರೆ ಶಾಪ ಕೊಡುವ ಅರ್ಹತೆ ಇರುವುದಿಲ್ಲ, ಅನುಭವಿಸಬೇಕು ನೀನು.
ಶಾಪ ಕೊಟ್ಟಿದ್ದೀಯ ನೀನು. ಕೊಡುವ ಪೂರ್ವದಲ್ಲಿ ಒಂದು ಮಾನವೀಯತೆ ದೃಷ್ಟಿಯಿಂದ ನನ್ನ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು ನೀನು.
ಕೆಟ್ಟವಳ ಸ್ವಾರ್ಥಿಯಾದ ನಿನ್ನ ಬಗ್ಗೆ ಅಂತದ್ದು ಮಾನವೀಯತೆ.
ನಾನು ಕೆಟ್ಟಳಾಗಿರಬಹುದು, ಹೆಣ್ಣಾಗಿರುವಂತಹ ನನಗೆ ಪುರುಷರನ್ನು ಕಂಡಾಗ ಆಕರ್ಷಿತರಾಗುವುದು ತಪ್ಪು.
ಹಾ ಹಾ ಹಾ
ನಾನು
ಏನ್ ನಿನ್ ಜಾತಿಯವರು ನಿನಗೆ ಕುಸ್ರಾಗುವ ನೆಗೆದಿಬಿದ್ರೆ ಅವರು ಹಾಗೆ ಕೇಳು.
ಅದು ಸರಿ ಇದ್ದಾರೆ ಇದ್ದಾರೆ, ನನಗೆ ಅಗತ್ಯ ಇಲ್ಲ, ನೀನು ಬೇಕು ಅಂತ ಬಯಸಿದ್ದಾನೆ.
ಬಯಸಿದ್ದೆಲ್ಲವೂ ಸಿಗೋದಿಲ್ಲ.
ಯಾಕೆ ಸಿಗುದಿಲ್ಲ?
ಯಾಕೆಂದ್ರೆ ಅದೃಷ್ಟ ಇದ್ದವರಿಗೆ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ದವರಿಗೆ ಅದೃಷ್ಟ ಇರುವುದಿಲ್ಲ. ಅದು ಎರಡು ಇದ್ರೆ ಅನುಭವಿಸುವ ಯೋಗವೇ ಇರುವುದಿಲ್ಲ.
ಓಹೋ ಓಹೋ,
ಹಾ, ನಿನ್ನ ಹಣೆ ಬರ ಇಷ್ಟೇ.
ಆಗ್ಲಿ, ತೊಂದ್ರೆ ಇಲ್ಲ, ನಾ ತಪ್ಪು ಮಾಡ್ತೇನೆ.
ಹಾ
ನೀನು ಶಿಕ್ಷೆ ಕೊಡೋಲ್ಲ, ನನಗೆ ಮಾತ್ರ ಶಿಕ್ಷೆ ಕೊಡಬೇಕಾಗಿತ್ತು.
ಹಾ ಹಾ
ಅದನ್ನು ಬಿಟ್ಟು ಮಾಡ್ತೇನು? ರಾಕ್ಷಸ ಕುಲವೇ ಸರ್ವನಾಶವಾಗಲಿ ಎನ್ನುವಾಗೆ ಶಪಿಸಿದೆಯಾ?
ಆಗಲಿ ನಿನ್ನ ಕುಲದವರಿಗೆ ನನ್ನಿಂದಲೇ ಪಾಠ.
ನನ್ನ ಕುಲದವರು ಪಾಠ ಕಲಿಬೇಕಾದದ್ದಿಲ್ಲ, ನಾನೇ ನಿನಗೆ ಪಾಠ ಕಲಿಸ್ತೇನೆ.
ಹಾ ಏನು?
ವಿಚಾರ ಇಲ್ಲಿಗೆ ಬಿಡುವುದಿಲ್ಲ, ಹೋಗಿ ಅಣ್ಣನಲ್ಲಿ ಹೇಳ್ತೇನೆ.
ಹಾ ಹಾ
ಹೇಳುವಾಗ ಈ ನಡೆದ ಸತ್ಯವನ್ನು ಹೇಳುವುದಿಲ್ಲ.
ಮತ್ತೆ
ಒಂದು ತೊಂಬತ್ತು ಮಾಡಿ ತೊಂಬತ್ತು ತೊಂಬತ್ತೊಂಬತ್ತು.
ಕಾಮ ವಿಜಾತಿಯ ಕೇಳು, ಈ ಕಾಮದ ರೇಖದ ತಾಳು, ಈ ಕಾಮದ ರೇಖದ ತಾಳು. ಕಾಮದ ಈಡೇರಿಸಲು ನಿನಗ ಮುಗುಳೇ.
ಕಾಮುಕಿ ಆ ದೂರ ನಿಲ್ಲು, ಅಂತರ ಇರ್ಲಿ.
ಯಾಕೆ ಮುನಿಗಳೇ? ಸುಮ್ಮನೆ ಮುನಿಗಳೇ, ಎಂತ ಈ ಅಂತರ ಕಾಪಾಡುದು?
ಎಂತ? ಹಾ
ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಆದ್ರೆ ಒಂದು ಅಂತರ ಕಾಪಾಡುವಂತ ಕ್ರಮವೇ ಇದ್ದಿತ್ತು.
ಹಾ ಹಾ ವಾ ಹಾ ದೂರ ನಿಲ್ಲು, ಅಂತರ ಬೇಡ ಅಂತ ಹೇಳುವವ ಯಾರು?
ಈಗ ಜನ ಅದನ್ನೆಲ್ಲ ಮರ್ತು ಬಿಟ್ಟಿದ್ದಾರೆ. ಏನ್ ಬೇಕಿದ್ರು ಆಗ್ಲಿ ಅಂತ ಹತ್ತತ್ರ ಹೋಗಿ ಮಾತಾಡ್ಲಿಕ್ಕ ಅದು ಯಾರು ಹೇಳಿ?
ಹೇಳುವವರ ಹಣೆಗೆ ತಣ್ಣೀರ್ ಪಟ್ಟಿ ಹಿಡಿ.
ಯಾಕೆ?
ಯಾಕೆಂದ್ರೆ ಅಂತರ ಎನ್ನುವುದು ಬದುಕಿನಲ್ಲಿ ಅದು ನಿರಂತರವಾಗಿರಬೇಕು.
ಹಾ, ಹೌದಾ?
ಆ ಅಂತರ ಯಾವುದಕ್ಕೂ ಇಲ್ಲವೋ, ಅಂತರ ತಪ್ಪಿದವಂತಾದ್ರೆ ಅದು ದುರಂತಕ್ಕೆ ಕಾರಣವಾಗ್ತದೆ.
ಓಹೋ, ಹ್ಮ್, ಹಾ,
ಅಂತರಕ್ಕೆ ಕಾರಣವಾಗ್ತದೆ. ಹಾಗಾಗಿ ಹೇಳಿದ್ದು ಅಂತರ ಇರಲಿ.
ಹಾ ಹಾ ನೀವು ಕರ್ತದಕ್ಕೆ ಓಡಿ ಬಂದದ್ದಲ್ಲ ನಾವು.
ಏನು?
ನೀವು ಕಾಮಿನಿ ಅಂತ ನೀವು ನನ್ನನ್ನು ಕರ್ತದ್ದು.
ಯಾರನ್ನ?
ನನ್ನನ್ನ.
ನಿನ್ನನ್ನೂ ಹಾಕರಲಿಕ್ಕುಂಟ?
ನನ್ನನ್ನೇ ಹಾಗೆ ಕರ್ತದ್ದು ನನ್ ಗೊತ್ತು.
ನಿನ್ನನ್ನು ಕಂಡಾಗಲೇ ಅರ್ಥ ಆಗುತ್ತಾ ಇದೆ.
ಏನು?
ನೀನು ಯಾರು, ನಿನ್ನ ಸಂಸ್ಕಾರ.